ನಮಸ್ಕಾರ ಎಲ್ಲರಿಗೂ. ಇವತ್ತು ನಾನು ಬಡದ ವಡ ರೆಸಿಪಿ ಮಾಡತ್ತೇನೆ. ಇದು ನಮ್ಮ ಉತ್ತರ ಕರ್ನಾಟಕ ಕಡೆ ಭಾಳ ಮಾಡ್ತೀವಿ. ನಾನು ಗೋಧಿ ಹಿಟ್ಟಿನ ಬಡದ ವಡ ಮಾಡತ್ತೇನೆ. ಇದಕ್ಕೆ ಒಂದು ಮುಕ್ಕಾಲು ಬಟ್ಲು ಬೌಲ್ ಗೋಧಿ ಹಿಟ್ಟು ತೊಗೊಂಡೇನಿ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕಬೇಕು. ಇದನ್ನು ಸಾಫ್ಟಾಗಿ ನಾದ್ಕೋಬೇಕು. ಇದನ್ನು ಜಾಸ್ತಿ ಗಟ್ಟಿ ನಾದ್ಕೋಬಾರ್ದು, ಮತ್ತು ನಿಮ್ಗೆ ಆಮೇಲೆ ಎಲ್ಲ ಹದ ಹಾಕಿ ನಾದಕ್ಕೆ ಕಷ್ಟ ಆಗುತ್ತೆ. ಸೊ ಅದಕ್ಕೆ ಇದನ್ನು ಇವಾಗಲೇ ಸ್ವಲ್ಪ ಸಾಫ್ಟಾಗಿ ನಾದ್ಕೋಬೇಕು. ಇದಕ್ಕೆ ಬೇರೆ ಯಾವ ಹಿಟ್ಟು ಹಾಕಂಗಿಲ್ಲ, ಬರೀ ಗೋಧಿ ಹಿಟ್ಟಿನಾಗಷ್ಟೇ ಮಾಡ್ತೇವೆ ನಾವು. ಈ ಥರ ಫುಲ್ ಮೆತ್ತಗಿರ್ಬೇಕು ಹಿಟ್ಟು. ಇದು ಇಷ್ಟು ಮೆತ್ತಗೆ ನಾದ್ಕೊಂಡೆ ನಾನು. ಇದಕ್ಕೆ ಬೇರೆ ಏನೂ ಹಾಕಿಲ್ಲ, ಬರೀ ಉಪ್ಪು ಮಾತ್ರ ಹಾಕಿ ನಾದೇನು ನಾನೀಗ. ಇದು ಒಂದು 5, 6, 7 ಅವರ್ಸ್ವರೆಗೂ ನೆನಿಬೇಕು ಹಿಟ್ಟು. ನೀವು ಬೆಳಗ್ಗೆ ಮಾಡ್ಬೇಕಂದ್ರೆ ನೈಟನ್ನು ಹಿಟ್ಟು ನಾದಿಟ್ಕೊಂಡ್ರೆ ನಡಿತೈತಿ. ಸೊ ಇದನ್ನು ನಾವು ಇವಾಗ ಒಂದು ತಟ್ಟೆ ಮುಚ್ಚಿಟ್ಟು ನೆನೆಯಕ್ಕೆ ಬಿಟ್ಬಿಡೋಣ. ಈಗಿದು ಹಿಟ್ಟು ಚೆನ್ನಾಗಿ ನೆಂದೈತಿ. ಇದನ್ನು ಸೈಡ್ಗೆ ಇಡೋಣ ರೀ. ಒಂದು ಮಿಕ್ಸಿ ಜಾರ್ ತೊಗೊಳ್ಳೋಣ ನಾವು. ಅದಕ್ಕೆ ನಾನಿಲ್ಲಿ ಒಂದು ಫುಲ್ ಬೆಳ್ಳುಳ್ಳಿ ತೊಗೊಂಡೀನಿ, 3 ದೊಡ್ಡ ಸೈಜ್ ಈರುಳ್ಳಿ ತೊಗೊಂಡೀನಿ. ಆಮೇಲೆ ನಿಮಗೆ ಖಾರಕ್ಕೆ ತಕ್ಕ ಮೆಣಸಿನ್ಕಾಯಿ ನೀವು ತೊಗೋರಿ, ನಾನು ಎಷ್ಟು ಬೇಕೋ ಅಷ್ಟು ತೊಗೊಂಡಿದ್ದೀನಿ. ಸ್ವಲ್ಪ ಕರಿಬೇವು ತೊಗೊಂಡಿದ್ದೀನಿ. ಇದನ್ನೆಲ್ಲ ಇವಾಗ ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳೋಣ. ಇದಕ್ಕೆ ಒಂದು ಅರ್ಧ ಚಮಚ ಜೀರಿಗೆ ಹಾಕ್ತೇನೆ, ಮತ್ತೊಂದು ಸ್ವಲ್ಪ ಸ್ವಲ್ಪ ಬೆಲ್ಲ ಹಾಕ್ತೇನೆ ನಾನು. ಆಮೇಲೆ ಹಿಟ್ಟಿಗೆ ಸ್ವಲ್ಪ ಉಪ್ಪು ಹಾಕಿದ್ವಿ. ಈಗ ಅದು ಎಷ್ಟು ಬೇಕಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು.
ಇದನ್ನು ಈಗ ಮಿಕ್ಸಿ ಮಾಡ್ಕೊಳೋರಿ, ನುಣ್ಣಗೆ ರುಬ್ಕೋಬೇಕು. ಈಗ ಇದನ್ನು ನುಣ್ಣಗೆ ರುಬ್ಕೊಂಡೇನಿ. ಇದನ್ನು ಈ ಹಿಟ್ಟಿಗೆ ಹಾಕಿ ಚೆಂದ ಕಲಿಸ್ಬೇಕು. ಇದನ್ನು ಕಲಸೋಕ್ಕೂ ಮೊದಲು ಕೈಗೆ ಎಣ್ಣೆ ಹಚ್ಕೊರಿ ಸ್ವಲ್ಪ. ಫುಲ್ ಹಿಂಗೆ ಕೈಗೆ ಎಣ್ಣೆ ಹಚ್ಕೊರಿ, ಇಲ್ಲಾಂದ್ರೆ ಕೈ ಉರಿ ಬಂದ್ಬಿಡ್ತೈತಿ ಕಲಸಿಂದ. ಫುಲ್ ಹಿಂಗೆ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೆ ನಾ ಮತ್ತೇನು ನೀರು ಆ್ಯಡ್ ಮಾಡಿಲ್ಲ. ಇದನ್ನ ಹಿಂಗೆ ಚೆಂದಾಗಿ ಬಾಳೊತ್ತನ ಮಿಕ್ಸ್ ಮಾಡ್ಕೋಬೇಕು. ಅಂದ್ರೆ ಎಲ್ಲ ಚೆಂದಾಗಿ ಮಿಕ್ಸ್ ಆಕೈತಿ. ಆಮೇಲೆ ಇದ್ರೊಳಗೆ ಸ್ವಲ್ಪ ಫ್ಲಫಿನೆಸ್ ಬರ್ತೈತಿ. ನೀವು ಎಷ್ಟು ಹಿಂಗೆ ಮಾಡ್ತೀರಿ ಅಷ್ಟು ಚಲೋ ಬರ್ತಾವೆ ವಡೆ. ಈಗ ಇದು ಆಗೈತಿ. ಇದನ್ನು ಕರಿಯೋದಷ್ಟೇ ಬಾಕಿ. ಇವಾಗ ಎಣ್ಣೆ ಕಾಯ್ಕಿಡೋಣ. ಒಂದು ಬಟ್ಟೆ ತೊಗೋಬೇಕು. ಇದನ್ನು ಸ್ವಲ್ಪ ಹಸಿ ಮಾಡ್ಕೊರಿ. ಒಂದು ಬೌಲ್ ಒಳಗೆ ನೀರು ಇಟ್ಕೋಬೇಕು. ಈ ಥರ ಒಂದು ಬಟ್ಲಿಗೆ ಈ ಥರ ಹಿಂಗೆ ಹಾಕ್ಕೋಬೇಕು ಬಟ್ಟೆನ. ಹಾಕ್ಕೊಂಡು ಇದಕ್ಕೆ ನೀವು ಸ್ವಲ್ಪ ಹಿಂಗೆ ನೀರು ಇದನ್ನು ಮಾಡಿರಿ. ಆಮೇಲೆ ಹಿಂಗೆ ನೀರಲ್ಲಿ ಅದ್ದಿ ಸ್ವಲ್ಪ ಹಿಟ್ಟು ತಗೊಳ್ಳಿ. ಇದ್ರ ಮೇಲೆ ಈ ಥರ ಹಿಂಗೆ ಮಾಡ್ಕೊರಿ. ಇವಾಗ ಎಣ್ಣೆ ಕಾದೈತಲ್ಲ, ಇದನ್ನು ಈ ಥರ ತೊಗೊಂಡು ಹಾಕ್ರಿ.
ಈ ಥರ ಕಲರ್ ಬಂದಮೇಲೆ ತೆಗೆದು ಬಿಡ್ಬೇಕು ಅವನ್ನ. ನೋಡಿರಿ, ಬಡದ ವಡ ರೆಡಿ. ಇದನ್ನು ನೀವು ಮೊಸರು ಜೊತೆ ತಿನ್ನಿರಿ, ಇಲ್ಲ ಅಂದ್ರೆ ಸಂಜೆನ್ಯಾಗ ಸ್ನ್ಯಾಕ್ಸ್ ಥರ ಚಹಾ ಜೊತೆ ಆದರೂ ತಿನ್ಬೋದು. ಎಂಜಾಯ್.